ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಧನಸಂಪೋಸ್ತು ಪರಬ್ರಹ್ಮ.
ಹಾರಾರ್ಪಣೆಯನ್ನು ಮಾಡಿ ಗೌರವ ಪುಷ್ಪಗಳನ್ನು ಇದೆ, ಗೌರವ ಇದೆ, ಅಭಿಮಾನ ಇದೆ. ಇದು ಕೇವಲ ಧರ್ಮದರ್ಶಿಗಳ ಕೆಲಸ ಮಾತ್ರ ಅಲ್ಲ. ಈ
ಶೇಷಶಾಯಿ ಶ್ರೀನಿವಾಸ, ಬಾರಯ್ಯ ಶ್ರೀನಿವಾಸ, ದರ್ಶನ ನೀಡಯ್ಯ ಶ್ರೀನಿವಾಸ.
ಬೇಡ. 24 ಗಂಟೆ ಮೊಬೈಲ್ ಆಗಿಬಿಟ್ಟಿದೆ, ಟಿವಿಯಲ್ಲಿ ಸೀರಿಯಲ್ ಆಗಿಬಿಟ್ಟಿದೆ. ಇದು ಬಿಟ್ಟರೆ ಮೇಲೆ ನಾವು ಯಾರಿಗೂ ಟೈಮ್ ಇಲ್ಲ. ಯಾಕಂದ್ರೆ ಊಟ ಮಾಡುವಾಗ ನಾವು ಏನು ಊಟ ಮಾಡ್ತಿದ್ದೇವೆ ಅಂತ ಕೂಡ ಯಾರಿಗೂ ಗೊತ್ತಿಲ್ಲ. ಅದ್ರಾಗ ಉಪ್ಪಿದೆಯಾ, ಅದ್ರ ಖಾರ ಇದೆಯಾ, ಇವತ್ತು ಏನು ಪದಾರ್ಥ ಮಾಡಿದ್ದಾರೆ ಕೂಡ ಗೊತ್ತಿಲ್ಲ. ಮಕ್ಕಳು ಮೊಬೈಲ್ ಹಿಡ್ಕೊಳ್ತಾರೆ, ಉಳಿದವರೆಲ್ಲ ಟಿವಿ ಸೀರಿಯಲ್ ಆಗಿರ್ತಾರೆ. ನಾನು ಹೇಳ್ತಿರೋದು ಕೆಲವರಿಗೆ ಬೇಜಾರಾಗ್ಬೋದು, ಆದರೆ ನಾವು ಏನು ಇವತ್ತು ನಿಜವಾಗಿ ನಾವು ಬರುವಾಗ ಭಜನೆ ನಡೀತಿತ್ತು, ಭಾರಿ ಖುಷಿ ಆಯ್ತು. ನಮ್ಮ ಧರ್ಮ ಏನು, ಸಾಯಂಕಾಲ ಸೂರ್ಯಾಸ್ತ ಆಗುವ ಟೈಮಿಗೆ ಭಜನೆ ಶುರು ಮಾಡ್ತೇವೆ. ಮೊದಲಿಂದ ನಡೆದದ್ದು, ಕರೆಂಟ್ ಇಲ್ಲ ಅವಾಗ. ಅವಾಗ ಕರೆಂಟ್ ಇಲ್ಲದ ಕಾಲದಲ್ಲೂ ದೀಪ ಹಚ್ಕೊಂಡು ದೇವರಿಗೊಂದು ದೀಪ ಹಚ್ಚಿ ಭಜನೆ ಮಾಡ್ತಿದ್ದೇವೆ, ದೇವರ ಸ್ಮರಣೆ ಮಾಡ್ತಿದ್ದೇವೆ. ಕೈ ಇವತ್ತು ಇದು ವೈಜ್ಞಾನಿಕವಾಗಿ ಕೈ ತಟ್ಟಿ ನಿಮ್ಗೆ ಒಳ್ಳೇದು, ರಕ್ತ ಸರ್ಕ್ಯುಲೇಷನ್ ಆಗುತ್ತೆ ಅಂತ ಅದು ಯಾವತ್ತು ಕಂಡು ಹಿಡಿದಿದ್ದಾರೆ ನಮ್ಮ ಪೂರ್ವಿಕರು? ಎಲ್ಲ ಪೂರ್ವಿಕರು ಕಂಡು ಹಿಡಿದದ್ದನ್ನೇ ಇವಾಗ ತೋರಿಸ್ತಿದ್ರು. ಬಿಟ್ಟರೆ ಮೇಲೆ ಎಲ್ಲ ಆವಾಗಲೇ ನೋಡಿ ಆಗಿದೆ. ಎಲ್ಲರೂ 500 ವರ್ಷ 1000 ವರ್ಷ ಹಿಂದೆ ಇದೆಲ್ಲ ಬಂದಿದೆ. ಆದರೆ ಇವತ್ತು ಅದನ್ನ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಳ್ಳಿಕ್ಕೆ, ದುಡ್ಡು ಮಾಡಲಿಕ್ಕೆ ಉಪಯೋಗ ಮಾಡ್ತಾ ಇದ್ದೇವೆ ನಾವು ಅಷ್ಟೇ, ಬಿಟ್ಟರೆ ಇನ್ಯಾವುದಲ್ಲ. ಮಾಡಿ ಸುಬ್ರಹ್ಮಣ್ಯ ಮಾಡಿ, ಯಾರಿಗೆ ಮಾಡಿ, ಅದು ನಿಮ್ಮ ಇಷ್ಟ. ಆದರೆ ದೇವರ ಸ್ಮರಣೆ ಮಾಡಿ ವಾರಕ್ಕೊಂದ್ಸರ್ತಿ ಆದರೂ ಮಕ್ಕಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ, ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕು. ಯಾಕಂದ್ರೆ ನಾಳೆ ಮಕ್ಕಳು ಹಾಳಾದ್ರೆ ಅಂತ ನೀವು ಹೇಳ್ತೀರಿ. ಮಕ್ಕಳು ಮನೆಯಲ್ಲಿ ನೀವು ಕರೆಕ್ಟಾಗಿ ಕಲಿಸಿದ್ರೆ ಯಾವ ಮಕ್ಕಳು ಹಾಳಾಗೋದಿಲ್ಲ. ಎಲ್ಲೋ 100ಕ್ಕೊಂದು 10 ಜನ ಹಾಳಾಗ್ಬೋದು. ಯಾಕಂದ್ರೆ ನೀವು ಕಲಿಸ್ಬೇಕು. ಮಗು ಏನು, ನಾವು ಏನು ಕಷ್ಟ ಬಿಟ್ಟಿದ್ದೇವೆ. ಇವತ್ತೆಲ್ಲ ಹೇಳ್ತಾರೆ ಹಿರಿಯವರು, ನಾವು ಮಗ ನಾವು ಕಷ್ಟ ಬಿಡ್ತಿದ್ದೇವೆ, ನೀವು ಕಷ್ಟ ಬಿಡಬೇಡಿ. ಮಕ್ಕಳು ಯಾಕೆ ಕಷ್ಟ ಬಿಡಬಾರ್ದು? ಮಕ್ಕಳು ಕಷ್ಟ ಬಿಟ್ಟರೆ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಮಕ್ಕಳಿಗೆ ನೀವು ವಿದ್ಯಾಭ್ಯಾಸ ಕೊಡಿ, ಬದುಕುವ ದಾರಿ ತೋರಿಸಿ, ದುಡ್ಡು ಮಾಡಿ ಇಡಬೇಡಿ, ಆಸ್ತಿ ಮಾಡಿ ಇಡಬೇಡಿ. ನಾನು ಹೇಳೋದಿಷ್ಟೇ, ಬದುಕುವ ದಾರಿ ತೋರಿಸ್ಬೇಕು. ಆವಾಗ ಮಕ್ಕಳು ಹಾಳಾಗೋದಿಲ್ಲ. ಅವನಿಗೆ ಕೇಳದೆ ಮಗನಿಗೋ ಮಗಳಿಗೋ ಅವಳಿಗೆ ಬೇಕಾದ ತಂದು ಕೊಟ್ಟರೆ ಅವಳು ನಿಮ್ಮ ಹತ್ರ ಅಪ್ಲಿಕೇಶನ್ ಯಾಕೆ ಹಾಕ್ತಾಳೆ? ನೀವು ಭಗವಂತನಿಗೆ ಅಪ್ಲಿಕೇಶನ್ ಹಾಕೋದು, ನಿಮ್ಮ ದೇವರು ಕೊಟ್ಟದ್ದನ್ನ ನೀವು ಮಕ್ಕಳಿಗೆ, ಅವರಿಗೆ ನೀವು ಕಲೀಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ಕಲಿಸಿ. ಓದು ಮಗ, ನಾಳೆ ಕೆಲಸ ಮಾಡಿದು. ಯಾಕಂದ್ರೆ ಅವಳು ಕೆಲಸ ಮಾಡೇ ಬದುಕಬೇಕು. ಕೂತ್ಕೊಂಡು ತಿಂದ್ರೆ ಅವನು ಕೂತ್ಕೊಂಡೇ ತಿಂತಾನೆ. ನಾಳೆ ಅವನಿಗೆ ನೀವು ಹೇಳಿಕೊಟ್ಟದ್ದೇ ಅದು. ಹಾಗಾಗಿ ನಾನು ಹೇಳ್ತಿರೋದು ಇಷ್ಟೇ, ನೀವು ಮಕ್ಕಳನ್ನ ಆದಷ್ಟು ಅವರಿಗೆ ಇಂಥ ದೇವಸ್ಥಾನ ಕರ್ಕೊಂಡು ಬನ್ನಿ. ಇವತ್ತು ನೋಡಿ, ಒಂದೇ ಒಂದು ಮಕ್ಕಳು ಕಾಣ್ತಿದ್ದಾರಾ? ಇವತ್ತು ರಜೆ, ನಾಗರ ಪಂಚಮಿ ಶಾಲೆಗೆಲ್ಲ ರಜೆ ಕೊಟ್ಟಿದ್ದಾರೆ. ನೀವು ಹಿರಿಯರು ಬಂದಿದ್ರಿ, ಯಾಕೆ ಮಕ್ಕಳನ್ನ ಕರ್ಕೊಂಡು ಬರಲಿಲ್ಲ? ಕೈಯಲ್ಲ ನಿಮ್ಮ ಮೊಬೈಲ್ ಅವ್ರಿಗೆ ಕೈ ಕೊಟ್ಟು ಬಂದಿದ್ರಿ, ಅವ್ರು ಮೊಬೈಲ್ ಕುಡ್ಕೊಂಡು ನೋಡ್ತಾ ಇದ್ದಾರೆ ಮನೆಯಲ್ಲಿ.
ದೇವಸ್ಥಾನಕ್ಕೆ ಕರ್ಕೊಂಡು ಬನ್ನಿ. ನಾ ಹೇಳೋದು ಅದೇ, ನಮ್ಮ ಹಿಂದುತ್ವ ಹಿಂದುತ್ವ ಅಂತ ಹೇಳಿದ್ರೆ ಆಗೋದಿಲ್ಲ. ಹಿಂದುತ್ವ ಪ್ರತಿಯೊಬ್ಬನಲ್ಲಿ ಬಂದಾಗ, ನಾವು ದೇವಸ್ಥಾನಕ್ಕೆ ಹೋದಾಗ ಅದು ಗ್ಯಾರಂಟಿ. ಆ ಹಿಂದುತ್ವಕ್ಕೊಂದು ಬೆಲೆ ಇದೆ, ಇಲ್ದಿದ್ರೆ ಬೆಲೆ ಇಲ್ಲ. ನೋಡಿ ನೀವು, ಶ್ರೀಲಂಕಾ ಏನಾಯ್ತು, ಪಾಕಿಸ್ತಾನ ಏನಾಯ್ತು, ಇನ್ನು ನಡೆಸು ನಮ್ದು ಅದೇ ಕಾಲ ನಮ್ಮ ಭಾರತಕ್ಕೆ ಬರುತ್ತೆ. ನಾವು ಇವತ್ತೇ ಜಾಗೃತಿ ಆಗಿದ್ದಿದ್ರೆ ಭಾರತಕ್ಕೆ ಬರೋದಿಲ್ಲ. ಒಬ್ಬ ಹೋರಾಡಿದ್ರೆ ಆಗೋದಿಲ್ಲ. ನಾನು ಮೋದಿ ಅಂತ ಹೇಳ್ಕೊಂಡ್ರೆ ಪ್ರತಿಯೊಬ್ಬರು ಆವಾಗ ಹೋರಾಟ ಕೊಟ್ಟರೆ ಈ ದೇಶ ಉಳಿಲಿಕ್ಕೆ ಸಾಧ್ಯ. ನಾನು ಹೇಳೋದು ಇಷ್ಟೇ, ಯಾರೇ ಆಗಿರಲಿ, ಅದು ಮೋದಿ ಆಗಿರಲಿ ಅಥವಾ ಇನ್ನೊಬ್ಬರು ಸಿದ್ದರಾಮಯ್ಯ ಆಗಿರಲಿ, ಯಾರೇ ಆಗಲಿ, ನನಗೆ ಪಾರ್ಟಿ ಸಂಬಂಧ ಅಲ್ಲ. ಇದು ನನ್ನ ದೇಶ, ನಾನು ಹೋರಾಡಬೇಕು. ಇದು ನಾನೊಬ್ಬ ಹಿಂದೂ, ನನ್ನ ದೇಶ ಉಳಿಬೇಕು, ನಂಗೆ ಬೇರೆ ದೇಶ ಇಲ್ಲ ಅಂತ ಹೇಳಿದ್ರೆ ಮಾತ್ರ ಸಾಧ್ಯ. ನೀವು ರಾಜಕೀಯ ಮಾತಾಡುವಂಥ ಜಾಗವೂ ಅಲ್ಲ, ದೇವತಾ ಕಾರ್ಯ, ಅದಕ್ಕೆ ವ್ಯವಸ್ಥೆ ಮಾಡೋಕೆ ನಿಮ್ಮೊಟ್ಟಿಗೆ ಕೈ ಜೋಡಿಸ್ತೇನೆ ಅಂತ ಹೇಳ್ತಾ, ನನ್ನ ಕರೆದು ಈ ಥರ ಒಂದು ಸನ್ಮಾನ ಒಳ್ಳೆ ರೀತಿ ನಾಗಾರಾಧನೆ ಒಂದು ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡಿಸಿದ್ರಿ. ಯಾಕಂದ್ರೆ ಸುಬ್ರಹ್ಮಣ್ಯನ ಮಿಂಚಿನ ದೇವರು ಯಾವುದೂ ಇಲ್ಲ. ಎಲ್ಲ ನಾವು ಒಳ್ಳೇದಾಗ್ಲಿಕ್ಕೆ ಇದಕ್ಕೆ ಎಲ್ಲ ಇವರು ಹೇಳಿದ್ದಾರೆ. ಈಗ ನಮ್ಮ ಸಂತಾನೋತ್ಪತ್ತಿಗೆ ಪ್ರತಿಯೊಂದಕ್ಕೂ ಸುಬ್ರಹ್ಮಣ್ಯನ ಕಾರಣ, ಪ್ರತ್ಯಕ್ಷ ಆಗುವುದು ಅವನೇ. ಯಾಕಂದ್ರೆ ಹೆದರುದು ಅವನೊಬ್ಬರಿಗೆ, ಯಾಕಂದ್ರೆ ಚೂರು ಹೆಚ್ಚು ಕಡಿಮೆ ಆದ್ರೆ ಬೆಳಿಗ್ಗೆ ಬಂದು ಕಾಣಿಸ್ಕೊಳ್ತಾ ಆಗ್ತಿರೋದಷ್ಟೇ. ಆದ್ರಿಂದ ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಸನ್ಮಾನ ಮಾಡಿಸಿದ್ರಿ. 45 ವರ್ಷದ ನಂತರ ನಂಗೆ ನಾಗರ ಪಂಚಮಿ ಏನಂತ ಗೊತ್ತಾಯ್ತು ಇವಾಗ ಊರಿಗೆ ಬಂದಾಗ. ಇದು ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಕೃತಜ್ಞತೆ ಹೇಳ್ತಾ, ಊರಿನವರೆಲ್ಲರಿಗೂ ನೀವು ಕೂಡ ತಿಮ್ಮ ದೇವಡಿಗರೊಟ್ಟಿಗೆ ಕೈಗೂಡಿಸಿ ಅಂತ ಹೇಳ್ತಾ, ನನಗಾದ್ದು ನಾನು ಮಾಡ್ತೇನೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ನಾಗರ ಪ್ರೇರಣೆ ನಮ್ಮ ತಿಮ್ಮಣ್ಣವರಿಗೆ, ಇಂಥವ್ರಿಗೆ ಕೊಡಬೇಕಂತೇಳಿ. ಬಹುಶಃ ನಾಗರ ಪ್ರೇರಣೆಯಿಂದ ಈ ಒಂದು ನಾಗಾನುಗ್ರಹ ನಿಮಗೆ ಪ್ರಶಸ್ತಿ ಬಂದಿದೆ. ಬಹುಶಃ ದೇವರು ಕೊಟ್ಟಂಥ ಒಂದು ಪ್ರಶಸ್ತಿ. ಸಾಮಾನ್ಯ ಸಂಘ ಸಂಸ್ಥೆಯಲ್ಲೆಲ್ಲ ನಾವು ಪ್ರಶಸ್ತಿಗಳೆಲ್ಲ ಕೊಡ್ತೇವೆ, ಆದರೆ ಇದು ದೇವರ ಒಂದು ಅನುಗ್ರಹದ ಪ್ರಶಸ್ತಿ, ಒಂದು ವಿಶೇಷವಾದ ಪ್ರಶಸ್ತಿಯನ್ನು ಒಂದು ಅರ್ಥಪೂರ್ಣ ವ್ಯಕ್ತಿಗೆ ಇವತ್ತು ಆ ಪ್ರಶಸ್ತಿಯನ್ನು ಸಿಗ್ತಾ ಇರುವಂಥದ್ದು ಸಹ ಬಹಳ ವಿಶೇಷ. ಇವತ್ತು ಕೃಷ್ಣಮೂರ್ತಿ ಮಂಜರ ಬಗ್ಗೆ ನಾವು ಹೇಳಲಿಕ್ಕೆ ಏನೂ ಇಲ್ಲ, ಸಾಮಾನ್ಯವಾಗಿ ಅವ್ರ ಬಗ್ಗೆ ಎಲ್ಲ ವಿಚಾರ ಇದೆ. ಇವತ್ತು ಅನೇಕ ಜನ ಕೆಲವರು ಕೊಡ್ತಾರೆ, ಅದು ಹಣ ಕೊಡ್ತಾರೆ, ಕೆಲವೊಮ್ಮೆ ಒತ್ತಡ ಕೊಡ್ತಾರೆ. ನಾವೆಲ್ಲ ದೇವಸ್ಥಾನಕ್ಕೆಲ್ಲ ಬೇರೆ ಬೇರೆ ಕಲೆಕ್ಷನ್ ಹೋದಾಗ ಏನೋ ಒಂದು ನಮಗೆ ಕೊಡ್ಬೇಕಂತೇಳಿ ಇವತ್ತು ಏನೋ ಕೊಡ್ಬೇಕಂತೇಳಿ ಕೊಡ್ತಾರೆ. ಆದರೆ ಕೃಷ್ಣಮೂರ್ತಿ ಮಂಜರವರು ಅದು ಕೊಡ್ಬೇಕಂತೇಳಿ ರಿಸರ್ವ್, ಅದು ಕೊಡಲೇಬೇಕಂತೇಳಿ ಇರುವಂಥ ಹಣದಲ್ಲಿ ಬಹಳಷ್ಟು ಭಕ್ತಿಪೂರ್ವಕವಾಗಿ ಮತ್ತು ಮನಪೂರ್ವಕವಾಗಿ ಕೊಡುವಂಥ ಒಂದು ವ್ಯಕ್ತಿ ಇದ್ರೆ ಬಹುಶಃ ನಾನು ಇತ್ತೀಚಿನ ನಮಗೊಂದು 30-40 ವರ್ಷ ಆಯ್ತು ಈಗ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿ, ಬಹುಶಃ ಮನಪೂರ್ವಕವಾಗಿ ಬಹಳಷ್ಟು ಖುಷಿಯಿಂದ ಏನಾದರೂ ಒಂದು ಸೇವಾ ರೂಪದಲ್ಲಿ ಕೊಡುವಂಥ ವ್ಯಕ್ತಿ ನಾನು ಕಂಡದಿದ್ರೆ ಅದು ಕೃಷ್ಣಮೂರ್ತಿ ಮಂಜು.
ಸರ್ ನಮಗೆ ಸಹಾಯ ಮಾಡ್ತಾರೆ. ಕ್ಷೇತ್ರ ಕಾರ್ಯಕ್ಕೆ ಹೋದಾಗ ಕೇಳಿದ್ದಾಗ ನಾಗಮಂಡಲದ ಮೇಲ್ಭಾಗದಲ್ಲಿ ಸಿಂಗಾರ ಕೊನೆಗಳು, ಬಾಳೆ ಕೊನೆಗಳು, ಅಡಿಕೆ ಎಲ್ಲ ಇದ್ದಾಗ ಯಾಕೆ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ನನ್ನ ಸಂಶೋಧನೆಯಲ್ಲಿ ಕೇಳಿದಾಗ ಹೇಳಿದ್ರು, ಅಲ್ಲಿ ದೇವತೆಗಳು ಆಸೀನಾಗಿರ್ತಾರೆ ಅಂತ. ಅಂದ್ರೆ ಪ್ರಕೃತಿಯ ಆರಾಧನೆ ಗಿಡ ಮರಗಳು, ಸಕಲ ಜೀವ ಸಂಕುಲಗಳನ್ನು ಕೂಡ ನಾವು ಸಂರಕ್ಷಿಸಬೇಕು ಎನ್ನುವಂತಹ ಒಂದು ವಿಶೇಷವಾದ ಸಂದೇಶವನ್ನು ನಮಗೆ ನಾಗರ ಪಂಚಮಿ, ನಾಗದೇವತೆ ನಮಗೆ ನೀಡ್ತಾನೆ. ಪ್ರತಿಯೊಂದು ಹಬ್ಬಗಳು ಕೂಡ ನಮಗೆ ವಿಶೇಷವಾದ ಸಂದೇಶವನ್ನು ನಾವು ಹೇಗೆ ಬದುಕಬೇಕು ಎನ್ನುವಂತಹದ್ದು ನೀಡುತ್ತೆ. ಏನೇ ಇರಲಿ, ಇಷ್ಟು ಮಾತನಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಿ. ಅರ್ಥಪೂರ್ಣವಾದ ಕಾರ್ಯಕ್ರಮವನ್ನು ತಿಮ್ಮ ವಿ ದೇವಾಡಿಗರ ಬಳಗ ಆಯೋಜನೆ ಮಾಡಿದೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರ ಆಶೀರ್ವಾದವನ್ನ ಕೇಳ್ತಾ ಪ್ರತಿಯೊಬ್ಬರಿಗೂ
ಅಂತದ್ದು ಕೃಷ್ಣ ಕೂಡ ಈ ವೇದಿಕೆ ಮೂಲಕ ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಅವರು ಸೂಕ್ಷ್ಮವಾಗಿ ಹೇಳಿದರು, ಬಹುಶಃ ಎಷ್ಟು ಜನ ದೇವಸ್ಥಾನಕ್ಕೆ ಹೋಗ್ತಾರೆ, ಎಷ್ಟು ಜನ ಭಜನೆ ಮಾಡ್ತಾರೆ, ಎಷ್ಟು ಜನ ಹರಿಕತೆ ಕೇಳ್ತಾರೆ ಅನ್ನುವಂಥದ್ದು. ಬಹುಶಃ ಅದನ್ನು ಯಾವುದೂ ಕೇಳದೇ ಇರ್ತಕ್ಕಂಥ ನಾವು ಗಂಟೆಗಟ್ಟಲೆ ಭಾಷಣ ಮಾಡಿ ಹೋಗ್ತೇವೆ. ಬಹುಶಃ ಇಂಥ ಪದ್ಧತಿಗಳು ಬಹುಶಃ ಮುಂದಿನ ದಿನವಾದರೂ ಬದಲಾವಣೆ ಆಗಬೇಕು ಅನ್ನುವಂಥದ್ದು. ಕೃಷ್ಣಮೂರ್ತಿ ಮಂಜರಿಗೆ ವೈಯಕ್ತಿಕವಾಗಿ ನಾನು ಪರಿಚಿತ ಅಲ್ಲದರೂ ಕೂಡ ಹೇಳಿದ್ದಾರೆ ಏನಂದರೆ, ಕೊಟ್ಟೆಯೇನೇ ಬೇಡ, ಕೊಟ್ಟೆಯೆಂದೇನೆ ಬೇಡ, ಕೊಟ್ಟಾಡಿಕೊಳ್ಳಬೇಡ, ಕೊಟ್ಟು ನಾ ಕೆಟ್ಟೆ ಎಂದನೇ ಬೇಡ, ಕಟ್ಟಿಯುವುದು ಶಿವನಲ್ಲಿ ಬುತ್ತಿ ಅಂಥೇಳಿ. ಬಹುಶಃ ನಾವು ಸಾಮಾನ್ಯವಾಗಿ ವೇದಿಕೆ ಬಂದಾಗ ಸಭಾ ಮರ್ಯಾದೆಗೆ ಅನುಸಾರವಾಗಿ ಒಬ್ಬರನ್ನು ಹೊಗಳ್ತೇವೆ. ಆದರೆ ಈ ಹೊಗಳುವಿಕೆ ನಾವು ನಿಮಗೆ ಹೊಗಳುವಂಥ ವಿಚಾರ ಅಲ್ಲ. ಯಾಕಂದರೆ ಇಡೀ ಸಮಾಜ ನಿಮ್ಮನ್ನು ಹೊಗಳ್ತಾ ಇದೆ, ಇಡೀ ಜನ ನಿಮ್ಮನ್ನು ಹೊಗಳ್ತಾ ಇದ್ದಾರೆ, ಶಾಲೆಯವರು ಹೊಗಳ್ತಾ ಇದ್ದಾರೆ, ಧಾರ್ಮಿಕ ಕ್ಷೇತ್ರದಲ್ಲಿ ನಿಮ್ಮನ್ನು ಹೊಗಳ್ತಾ ಇದ್ದಾರೆ. ಯಾಕಂತ ಹೇಳಿದರೆ ದೇವರು ಕೊಟ್ಟು ಕೊಡ್ತಾ ಕೊಟ್ಟು ನೋಡ್ತಾನಂತೆ, ಕೊಡದೇವು ನೋಡ್ತಾನಂತೆ. ಬಹುಶಃ ಕೆಲವರು ಕೊಟ್ಟದ್ದೆಲ್ಲ ಬ್ಯಾಂಕಲ್ಲಿ FD ಇಡ್ತಾರೆ, ಅಥವಾ ಕೆಲವು ಬ್ಯಾಂಕಲ್ಲಿ ಇಡ್ತಾರೆ, ಆ ಬ್ಯಾಂಕೆಲ್ಲ ಮುಳುಕಿ ಹೋಗ್ಬಿಡ್ತದೆ. ಆದರೆ ತಾವು
ಕೊಟ್ಟದ್ದು ತಕೊಂಡು ನೋಡ್ತಾರೆ.
ಏನು ದೇವರು ಕೊಟ್ಟಿದ್ದಾನೆ ಆ ದೇವರು ನೋಡ್ತಾ ಇದ್ದಾನೆ. ಈ ಕೊಟ್ಟಂಥದ್ದನ್ನು ನೀನು ಸಮಾಜಕ್ಕೆ ಕೊಡ್ತಾ ಇದೆಯಾ ಅನ್ನುವಂಥದ್ದು ಭಾಳ ಮುಖ್ಯವಾಗಿರುವಂಥದ್ದು. ಬಹುಶಃ ನಿಮ್ಮ ಈ ಒಂದು ಸಂದರ್ಭದಲ್ಲಿ ಬಹುಶಃ ಪ್ರಶಸ್ತಿ ಕೂಡ ಒಂದು ಸ್ವಲ್ಪ ಬೆಲೆ ಬರಬೇಕಾಗ್ತದೆ. ಸುಮ್ಮನೆ ಯಾರೋ ಕಾಕೋಪಕರು ಹೋದಿ ಮನೆಯವರಿಗೆಲ್ಲ ಕೊಟ್ಟರೆ ಆ ಪ್ರಶಸ್ತಿ ಕೂಡ ಬೆಲೆ ಇರುವುದಿಲ್ಲ. ಬಹುಶಃ ತಿಮ್ಮಣ್ಣ ಅವರು ಈ ಸಂದರ್ಭದಲ್ಲಿ ತನ್ನ 9ನೇ ವರ್ಷ ಈ ದೇವತಾ ಕಾರ್ಯಕ್ರಮ ಸಂದರ್ಭದಲ್ಲಿ ಬಹುಶಃ ಒಂದು ಯೋಗ್ಯರಾದಂಥ ವ್ಯಕ್ತಿಗೆ ಈ ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ವಿಶೇಷವಾಗಿ ನಾನು ಈ ನಾಗದೇವರ ಈ ಕಾರ್ಯಕ್ರಮ ಸಮಯದಲ್ಲಿ ನಾನು ಈ ನಮ್ಮ ಕೃಷ್ಣಮೂರ್ತಿ ಮಂಜರನ್ನು ಅಭಿನಂದಿಸಿ, ನಾನು ಬಹುಶಃ ಅನೇಕ ದೇಗುಲಗಳನ್ನು ನೋಡಿದ್ದೇನೆ. ನಮ್ಮ ದೇಗುಲದಲ್ಲಿ ಮೊನ್ನೆ ಮಾತನಾಡುವಾಗ ನಮ್ಮ ದೇವಸ್ಥಾನ ಹೇಳಿದರು, ಒಂದು ತಿಂಗಳಿಗೆ 60,000 ರೂಪಾಯಿ ಖರ್ಚು ಬರ್ತದೆ ಮದನ್ ಕುಮಾರ್ ಅಂತ ಹೇಳಿದರು. ಇಲ್ಲಿ ನಮ್ಮ ಇವರು ಕೂಡ ಇದ್ದಾರೆ ದೇವಸ್ಥಾನದವರೆಲ್ಲ. ಒಂದು ತಿಂಗಳಿಗೆ 60,000 ಅಂದರೆ ಒಂದು ವರ್ಷಕ್ಕೆ 7 ಲಕ್ಷ ಚಿಲ್ಲರೆ ರೂಪಾಯಿ ಖರ್ಚಾಯಿತು. ಬಹುಶಃ ನಾನು ನನ್ನ ತಿಮ್ಮದೇವಡಿಗರು ಸುಬೇಕಾರವರು ನಮ್ಮ ಮನೆಗೆ ಬಂದಾಗ ಕೇಳಿದೆ, ಬಹುಶಃ ಇಂತಿಂಥ ಸಮಸ್ಯೆಗಳು ದೇವಸ್ಥಾನದಲ್ಲಿದೆ, ಇಷ್ಟು ಖರ್ಚು ಬರ್ತದೆ, ನೀವು ಹೇಗೆ ಇದನ್ನೆಲ್ಲ ಮಾಡ್ತಾ ಇದ್ದೀರಿ? ಬಹುಶಃ ಭಾಳ ಕಷ್ಟ ಕೆಲಸ. ಕೆಲವ್ರ ಮನಸ್ಸಿಗೆ ಇರ್ತದೆ. ಬಾಂಬೆಯಲ್ಲಿ ಯಾರು ಹೇಳ್ತಿದ್ರು, 2 ದೇವಸ್ಥಾನ ಇದ್ದರೆ ಅದೊಂದು ಮಾರ್ಕೆಟ್ ಅಂತೆ, ಇಲ್ಲೆಲ್ಲ ವೈನ್ ಶಾಪ್ ಇದ್ದಂಗೆ. ನಂಗೆ 4 ವೈನ್ ಶಾಪ್ ಇತ್ತು, ನಂಗೆ 3 ವೈನ್ ಶಾಪ್ ಇತ್ತು. ಬಾಂಬೆಯಲ್ಲೆಲ್ಲ ಹೋದರೆ ನಂಗೆ 2 ದೇವಸ್ಥಾನ ಇತ್ತು, ನಂಗೆ 3 ದೇವಸ್ಥಾನ ಇತ್ತು. ಆದರೆ ಅವ್ರು ಹೆಂಗೆ ನಡ್ತಾರೋ ಗೊತ್ತಿಲ್ಲ. ಆದರೆ ನಮ್ಮಲ್ಲಿ ದೇವಸ್ಥಾನ ನಡೆಸುವಂಥ ಅದೇ ಅಷ್ಟಂತ ಕಷ್ಟದ ಕೆಲಸ. ಅಂಥ ಕಷ್ಟದ ಸಮಯದಲ್ಲಿ ಕೂಡ ತನ್ನ ದುಡಿಮೆ ಹಣವನ್ನು ಹಾಕಿ ಯಾರ್ಯಾರು ಏನಾದರೂ ಕೊಟ್ಟರು ಅದನ್ನು ತಕ್ಕೊಂಡು ಇಂಥ ಸುಂದರವಾದಂಥ ದೇಗುಲವನ್ನು ತಾವು ನಿರ್ಮಿಸಿದ್ದೀರಿ. ದೇವರು ಖಂಡಿತ ನಿಮಗೆ 100ಕ್ಕೆ 100 ಒಳ್ಳೆ ಮಾಡ್ತಾನೆ ಅನ್ನುವಂಥ ಮಾತನ್ನು ಹೇಳಿ ಅವಕಾಶ ಒಂದಿಷ್ಟು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಾಗದೇವರ ದಿನ ಅಂದರೆ ಇವತ್ತು ನನ್ನ ಜೀವನದಲ್ಲಿ ಇವತ್ತು ನಾನು ಕೂರಿಸ್ಕೊಂಡು ಸನ್ಮಾನ ಮಾಡಿದ್ದು ನಾ ಕನಸಿನಲ್ಲೂ ಹೇಳ್ತಿಲ್ಲ, ನಾ ಹೆಂಡತಿ ಜೊತೆ ಇವತ್ತು ಯಾವತ್ತೂ ಸನ್ಮಾನ ತಗೊಂಡವನೂ ಅಲ್ಲ. ಅದೇ ನನ್ನ ಕ್ಷೇತ್ರದ ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇವತ್ತು ಈ ರೀತಿ ಮಾಡಿದ್ರಿಂದ ನನಗೇನು ಇವತ್ತು ಬಹಳ ಒಂದು ಸಂತೋಷವಾಗಿದೆ. ಆದರೆ ಈ ನಾಗಾನುಗ್ರಹ ಪ್ರಶಸ್ತಿ ಕೊಡುವ ಮೊದಲು 9 ವರ್ಷ ಹಿಂದೂ ಸಹ ನಾನು ಇಲ್ಲಿ ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೇನೆ. ಹಿಂದೆ ಪೇಜಾವರ ವಿಶ್ವತೀರ್ಥ ಸ್ವಾಮಿಗಳು ಸಹ ಇಲ್ಲಿ ಬಂದಿದ್ದಾರೆ, ವಿಶ್ವ ಪ್ರಸನ್ನರು ಇಲ್ಲಿ ಬಂದಿದ್ದಾರೆ, ರಾಘವೇಶ್ವರರು ಇಲ್ಲಿ ಬಂದಿದ್ದಾರೆ, ನರಸಿಂಹ ಸ್ವಾಮಿಗಳು ಇಲ್ಲಿ ಬಂದಿದ್ದಾರೆ, ಭೀಮೇಶ್ವರ ಸ್ವಾಮಿ ಇಲ್ಲಿ ಬಂದಿದ್ದಾರೆ, ಅನಂತರಾಮ ಉಪಾಧ್ಯಾಯ ಕಡಿಯಾಳಿ ಅವರು ಸಹ ಇಲ್ಲಿ ಕರೆಸಿದ್ದೇವೆ, ಆನೆಗೋಡಿ ಕುಂಬಾಸಿ ಅವರು ಸಹ ಇಲ್ಲಿ ಬಂದು ನಮಗೆ ಈ ದೇವಾಲಯದಲ್ಲಿ ಪಾದ ಸ್ಪರ್ಶವಾಗಿ ನಮ್ಮ ಜೀವನ ಪಾಲವಾಗಿದೆ. ಆದರೆ ಇವತ್ತು ಈ ನಾಗಾನುಗ್ರಹ ಪ್ರಶಸ್ತಿ ಕೊಟ್ಟಿದ್ದೇವೆ, ಪಡ್ಕೊಂಡವರು ನಿಜವಾಗಿಯೂ ನಾನು ಬ್ರಹ್ಮಲಿಂಗೇಶ್ವರ ಭಕ್ತನೇ. ಆದರೆ ಅವರು ಇವತ್ತು ದೇವರನ್ನು ನಾವು ಕಲ್ಲಿನಲ್ಲಿ ನೋಡ್ತೇವೆ. ಆದರೆ ಇವತ್ತು ನಾನು ಅವರ ಪಾದ ಸ್ಪರ್ಶದಿಂದ ನಾನು ಬ್ರಹ್ಮಲಿಂಗನ ನೋಡಿದೆ.
ಪುಣ್ಯಾತ್ಮನ ನಾನಿದ್ದದ್ದು ನಿಮ್ಮ ಮೈಕನ್ನು ಕಲ್ಚಿಗೆ ಹೋಗ್ಬೇಕೆ ಅಂತ ಮೈಕಿ ನಮಗೆ ಕೂತ್ಕೊಂಡದ್ದು. ಹಾಗಾಗಬಾರದು. ಆದ್ರೆ ಪ್ರತಿ ಯಾವಾಗಲೂ ನಾನು ಅಧ್ಯಕ್ಷ ಸ್ಥಾನ ವಹಿಸುತ್ತಿಲ್ಲ, ಯಾಕಂದ್ರೆ ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಮೊದಲೆಲ್ಲ ಮಾತಾಡೋ ಕೂಡ ಬಸವರಾಜ ಶೆಟ್ಟಿಗರು ಮಾತಾಡ ಮೇಲೆ ನಮ್ಗೆ ಮಾತಾಡೋ ವಿಷಯ ಇಲ್ಲ ಅಂತ ಹೇಳ್ತಾರೆ. ಆದರೂ ಇಂದು ನೀವು ಕೂತಿದ್ದೀರಿ ಅಂತ ಆದ್ರೆ ಅದು ತಿಮ್ಮಣ್ಣನ ಮೇಲೆ, ನಾಗನ ಮೇಲಿರುವಂತ ಭಯ ಭಕ್ತಿ. ಬಹುಶಃ ವಿಶೇಷವಾದಂತ ಸಂಸ್ಕೃತಿ ಸಂಸ್ಕಾರವನ್ನು ನಾವು ಕಲಿಸಬಹುದು. ಮಾರಣಕಟ್ಟೆ ಮಂಜುರು ಕೊಡುಗೈದಾನೆ ಕೆಲವರು ಹೇಳ್ತಾರೆ, ಅಂದ್ರೆ ದಾನ ಸೂರಕರ್ಣ, ಕರ್ಣ ಅಂತ ನಾನು ಹೆಸರುಡಿಲ್ಲ ಅವರಿಗೆ. ದಾನ ಸೂರಕರ್ಣ ಅಂದ್ರೆ ಕೊನೆಗೆ ಸಾಯ್ತಾವ ದಾನ ಮಾಡಿ, ಅಂದ್ರೆ ಎಲ್ಲೋ ಕಳ್ಕೊಳ್ತಾ ಹೇಳಿ. ಆದ್ರೆ ಅವ್ರು ಹಾಗಲ್ಲ, ಧರ್ಮ ರತ್ನಾಕರ. ಅಂತವರನ್ನ ಆಯ್ಕೆ ಮಾಡಿ ನೀವು ನಾಗಾನುಗ್ರಹ ಪ್ರಶಸ್ತಿಯನ್ನ ಕೊಟ್ಟಿದ್ದೀರಿ ಅಂತ ಆದ್ರೆ ಆ ಪ್ರಶಸ್ತಿಗೊಂದು ಇನ್ನಷ್ಟು ತೂಕ ಬಂತು ತಿಮ್ಮಣ್ಣ. ಯಾಕಂದ್ರೆ ಪ್ರಶಸ್ತಿಗೆ ಅರ್ಹರು. ಈಗ ಹೆಚ್ಚಿನ ಕಾಲ ದಿನದಲ್ಲಿ ಪ್ರಶಸ್ತಿ ಪುರಸ್ಕೃತರಲ್ಲ, ಪ್ರಶಸ್ತಿ ವಿಜೇತರು. ಎಲ್ಲೆಲ್ಲ ಒದ್ದಾಡಿ ಏನೆಲ್ಲ ಮಾಡಿ ಪ್ರಶಸ್ತಿ ತಕೊಂಬರು, ಆಯ್ತಾ? ಅಂಥದ್ರಲ್ಲಿ ಇಂಥವರನ್ನು ಗೌರವಿಸಿದ್ದೀರಿ ಅಂತಾರೆ ಅವರು 100 ವರ್ಷ ಬದುಕಬೇಕು ಅಂತ ಹೇಳಿದ್ರು ನಮ್ಮ ಸುಕುಮಾರ್ ಶೆಟ್ರು. 100 ಅಲ್ಲ, ಒಬ್ಬ ಮನುಷ್ಯನಿಗೆ ದೇವರು ಕೊಟ್ಟ ಆಯುಷ್ಯ 120 ವರ್ಷ ನಮ್ಮೊಂದಿಗೆ ಅವರು ಇರಲಿ, ಆ ಸತ್ಕಾರದಲ್ಲಿ ಭಾಗವಹಿಸಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ. ಇದು ಶುಭ ಶಕುನ. ಭಕ್ತಿಗೆ ದೇವರು ಒಲಿಯುವುದಿಲ್ಲ. ಭಗವಂತ ಒಲಿಯಬೇಕಾದ್ರೆ ಭಕ್ತಿ ಎನ್ನುವಂಥ ಸ್ವರ್ಣ ಚಾಪೆಯನ್ನು ಹಾಸಬೇಕು, ಮೊಣಗಾಲನ್ನು ಊರಬೇಕು, ಬೆನ್ನನ್ನು ಬಗ್ಗಿಸಬೇಕು, ಕರವನ್ನು ಜೋಡಿಸಬೇಕು, ಶಿರವನ್ನು ತಗ್ಗಿಸಬೇಕು. ಕಣ್ಣೀರಿಂದ ಭಗವಂತ ಪಾದವನ್ನ ತೊಳೆದ್ರೆ ಅಂತವರ ಪಾಲಿಗೆ ಭಕ್ತಾಭಿಷ್ಟ ಫಲಪ್ರದಾಯಕನಾಗ್ತಾನೆ, ಭಾವಗಮ್ಯ ಭಗವಂತನಾಗ್ತಾನೆ, ಭಕ್ತ ಪ್ರಿಯತೋ ಆ ನಾಗನಾಗಿ ಅನುಗ್ರಹ ಮಾಡ್ತಾನೆ. ಈ ಕಲಿಯುಗದಲ್ಲಿ ಯಾವ ದೇವರು ನಮಗೆ ಕಣ್ಣಿಗೆ ಸಿಗುವುದಿಲ್ಲ. ಕಣ್ಣಿಗೆ ಕಾಣುವ ಸಿಗುವ ದೇವರಂತ ಹೇಳಿದ್ರೆ ನಾಗ ಮಾತ್ರ. ಆ ನಾಗ ಒಬ್ಬ ಮಾತ್ರ, ಅವನಿಗೆ ಹೆದರಿದಂಗೆ ಯಾರಿಗೆ ಯಾವ ದೇವರಿಗೆ ಹೆದರುವುದಿಲ್ಲ.
ಆ ಸಂದರ್ಭದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಆಲೋಚನೆ ಮಾಡ್ತಾರೆ, ಈ ಎಲ್ಲಾದ್ರೂ ಪರಶು ಮುಂದೆ ಹೋದದ್ದು ಆದ್ರೆ ಜಲ ಎಲ್ಲ ಮಾಯವಾಗಿ ನೆಲಮಯ ಆಗ್ತದೆ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಆ ಪರಶುವಿನ ಕೊಡಲಿಯಲ್ಲಿ ಒರಲೆಯಾಗಿ ಹೋಗಿ ಪರಶುವನ್ನು ತುಂಡು ಮಾಡ್ತಾನೆ. ಕೊಡಚಾದ್ರಿಂದ ಈ ಸಮುದ್ರ ತನಕ ಇದ್ದಂತಹ ಆ ಪರಮ ಪಾವನ ಪುಣ್ಯ ಪೃಥ್ವಿಯಾದಂತಹ ಈ ಪರಶುರಾಮ ಸೃಷ್ಟಿಯಲ್ಲಿ ನಾವು ಬದುಕಿದ್ದೇವೆ, ಹುಟ್ಟಿದ್ದೇವೆ ಅಂತ ಆದ್ರೆ ಇದು ನಮ್ಮ ಭಾಗ್ಯ. ಅದಕ್ಕೆ ಹೇಳುದು ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ಅಲ್ಲಿ ಅಡಗಿ ಹೋದಂತಹ ಈ ಅದೆಷ್ಟು ನಾಗ ಸಂಕುಲಗಳೆಲ್ಲ ಸಂಪನ್ಮೂಲವಾದಂತಹ ಮಣ್ಣನ್ನ ಮೇಲಕ್ಕೆ ಹಾಕ್ತಾವಂತೆ. ಅದಕ್ಕಾಗಿ ನಾಗಾರಾಧನೆ ಎನ್ನುವಂತಹದ್ದು ನಮ್ಮ ಈ ಅವಿಭಾಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಶೇಷವಾದಂತಹ ಆದ್ಯತೆಯನ್ನ ಪಡೆದುಕೊಂಡಿದೆ. ಹಾಗಾಗಿ ನಾಗನನ್ನ ಯಾರು ಶ್ರದ್ಧೆಯಿಂದ, ನಿಷ್ಠೆಯಿಂದ, ಭಕ್ತಿಯಿಂದ ಆರಾಧನೆ ಮಾಡ್ತಾರೋ ಅಂತಹ ನಾಗ ಸಂತಾನ ಇಲ್ಲದೆ ಇದ್ದವರಿಗೆ ಸಂತಾನ ಭಾಗ್ಯನ ಅನುಗ್ರಹಿಸ್ತಾನೆ, ಮದುವೆ ಆಗದೆ ಇದ್ದವರಿಗೆ ಕಂಕಣ ಭಾಗ್ಯನ ಅನುಗ್ರಹಿಸ್ತೇನೆ. ಅದು ವಿಶೇಷವಾಗಿ ಉದ್ಯೋಗಾರ್ಥಿಗಳು ಉದ್ಯೋಗ ನೀಡಿದಂತಹ ಪ್ರಕರಣ ಉಂಟು. ನಮ್ಮಲ್ಲಿ ಜ್ಯೋತಿಷಿಗೆ ಪ್ರಶ್ನೆ ಇಡ್ಲಿಕ್ಕೆ ಬರ್ತಾರೆ, ದೋಷ ಏನಕ್ಕೆ ಅಂದ್ರೆ ನಾಗದೋಷ ಅಥವಾ ಪಿತೃದೋಷ, ಇದೆರಡೇ ದೋಷ ಜಾಸ್ತಿ ಬರ್ತಕ್ಕಂಥದ್ದು. ಅಂತಹ ನಾಗನ ಅನುಗ್ರಹಕ್ಕೆ ಸತ್ಪಾತ್ರರಾಗಂತ ಭಕ್ತಾದಿಗಳು ಇಂದು ನಿಂತಿದ್ದೀರಿ. ಇಷ್ಟೊಂದು ಜನ ಊಟಕ್ಕಾಗಿ ಹೊಟ್ಟೆ ಚುರುಗುಡ್ತಾ ಉಂಟು, ಅಂತಹ ಸಂದರ್ಭದಲ್ಲಿ ನಿಂತಿದ್ದೀರಿ, ನಮ್ಮ ಮಾತನ್ನ ಕೇಳ್ತೀರಿ ಅಂತಾದ್ರೆ ಆ ಶತಸಾವಿರ ಪ್ರಣವನ್ನು ನಿಮಗೆ ನಾನು ಅರ್ಪಿಸ್ತಾ ಇದ್ದೇನೆ. ನಮ್ಮ ದೇವಸ್ಥಾನದಲ್ಲಿ 1.5 ಕೋಟಿ ವೆಚ್ಚದಲ್ಲಿ ಅನ್ನಛತ್ರ ಹಾಗೂ ನಾನು ಸತ್ಯ ಘಟನೆ ಇದು, ಅನ್ನಛತ್ರ ಹಾಗೂ ಒಂದು ಬಡ ಹೆಣ್ಣು ಮಕ್ಕಳಿಗೆ ಫ್ರೀಯಾಗಿ ಮದುವೆ ಮಾಡುವಂತ ಒಂದು ಕಲ್ಯಾಣ ಮಂಟಪ ಮಾಡಲಿಕ್ಕೆ ಕೊಟ್ಟರು. ಸರ್ಕಾರದಿಂದ 25 ಲಕ್ಷ ಹೇಳಿದ್ರು, ಕಡೆಗೆ 12.5 ಲಕ್ಷ ಕೊಟ್ಟರು. ನಾವು ಹಿಂದೆ ಮುಂದೆ ಆಯ್ತು, ಏನ್ ಮಾಡುದು? ಸೀದಾ ಅವ್ರ ಮನೆಗೆ ಹೋದೆ. ಅವ್ರು ಹೇಳಿದ ಸಮಯ 4 ಗಂಟೆ ಬನ್ನಿ, ನಾವು ಇಲ್ಲಿ ಹೋಗಿ ಲೇಟ್ ಆಯ್ತು. ಹಾಗಾದ್ರೆ ಬಂದವರಿಗೆಲ್ಲ ಕೊಟ್ಟಾಯ್ತು ಅವರು. ಏನ್ ಮಾಡುದು, 10-15 ಸಾವಿರ ಕೊಡ್ತರು ಅದೇ ಕೂಡ್ಲೆ. ಶೆಟ್ಟಿಗಾರ್ರೆ ಇನ್ನೊಂದ್ ದಿನ ಬನ್ನಿ ಅಂತ ಮಾರಣಕಟ್ಟೆ ಹಬ್ಬಕ್ಕೆ ಬರ್ಲಿಕ್ಕೆ ಹೇಳಿದ್ರು. ನಾವು ಸುಮಾರು ದೂರ ಹೋಗಿದ್ದೇವೆ. ಎಷ್ಟು ಪುಣ್ಯಾತ್ಮ ಅಂತ ಹೇಳಿದ್ರು. ಓ ಶೆಟ್ಟಿಗಾರ ಬನ್ನಿ ಬನ್ನಿ ಬನ್ನಿ, ಯಾರು ಬತ್ತೆ ಅಂದ್ರೆ ಬರ್ಲಿಲ್ಲ ಅಂದ್ರೆ 1 ಲಕ್ಷ ಕೊಟ್ಟು ಕಳಿಸಿದ್ದಾರೆ. ಅವ್ರು ಹೇಳುದಿಲ್ಲ, ಕೊಟ್ಟಿದ್ದನ್ನು ಹೇಳುದು 1 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಮತ್ತೆ ಯಾರಾದ್ರೂ ಕೊಡುದಿಲ್ಲ. ಅಂದ್ರೆ ಇನ್ನೊಂದ್ಸರಿ ಬನ್ನಿ ಅಂದ್ರೆ ಕೊಡುವುದಿಲ್ಲ ಎನ್ನುವಂತ ಮನೋಭಾವ ಇದ್ದ ಅಂತಹ ಧರ್ಮರತ್ನಾಕಾರರಾದಂತಹ ಕೃಷ್ಣಮೂರ್ತಿ ಮಂಜರಿಗೆ ಸನ್ಮಾನ ಅಂತ ಹೇಳಿದ್ರೆ ಆ ಸನ್ಮಾನಕ್ಕೆ ಅಷ್ಟೊಂದು ಬೆಲೆ ಬಂತು. ಹೆಚ್ಚಿನ ನಮ್ಮ ಮಕ್ಕಳನ್ನ ಈ ದೇವಸ್ಥಾನಕ್ಕೆ ಕೊಂಡುಕೊಂಡು ಹೋಗ್ಬೇಕು, ಯಕ್ಷಗಾನಕ್ಕೆ ಕೊಂಡುಕೊಂಡು ಹೋಗ್ಬೇಕು. ಯಾಕಂದ್ರೆ ಮಕ್ಕಳಿಗೆ ಸಂಸ್ಕಾರವನ್ನ ಕಲಿಸದೆ ಇದ್ದರೆ ಮುಂದೊಂದು ದಿನ ದೇವರಂದ್ರೆ ಯಾರು ಅಂತ ಕೇಳ್ತಾರೆ. ಅಮ್ಮ ಅಮ್ಮ ಓಲ್ ಗಿಡದಲ್ಲಿ ಎಂತದ್ದು ಬೆಳೀತತ್ತಲ್ಲ ಅಮ್ಮ, ಯಾವ್ದು ಭತ್ತ ಯಾವ ಗಿಡದಲ್ಲಿ ಯಾವ ಮರದಲ್ಲಿ ಬೆಳೀತದೆ ಅನ್ನುವಂಥ ಕಾಲ ಮುಂದೆ ಬರಬಹುದು. ಹಾಗೆ ಮುಸಲ್ಮಾನರನ್ನು ಜರುವುದಲ್ಲ, ನಮ್ಮ ಕ್ರಿಶ್ಚಿಯನ್ರು ಜರುವುದಲ್ಲ, ಅವರು ಆದಿತ್ಯವಾರ ಶುಕ್ರವಾರ ಬಿಡದೆ ಹೋಗ್ತಾರೆ. ನಮ್ಮ ಹಿಂದೂಗಳು ನಮ್ಮ ಪಕ್ಕದಲ್ಲಿ ದೇವಸ್ಥಾನ ಇದ್ರು ಹೋಗುದಿಲ್ಲ. ಆದ್ರೆ ಈ ಮಂತ್ರವನ್ನ ಪ್ರತಿಯೊಬ್ಬರು ಶುಚಿರ್ಭೂತರಾಗಿ ಹೇಳಬೇಕಂತಿಲ್ಲ ಈ ಮಂತ್ರ. ಆ ಮಂತ್ರ ಈಗ ಮಂತ್ರ ಹಾಗಲ್ಲ. ಕರಗ್ರೆ ವಸತೆ ಮೊಬೈಲ್, ಕರ ಮಧ್ಯೆ ಚ, ಕರ ಮೂಲೆ ಪೇಪರ್, ಇದು ಮೂರಿದ್ರೆ ಯಾವುದು ಬೇಡ. ನಮ್ಮ ಮಕ್ಕಳಿಗೆ ನಾವು ಸಂಸ್ಕಾರವನ್ನ ಹೇಳಿಕೊಡದೇ ಇದ್ರೆ ಮುಂದೊಂದು ದಿನ ಕಷ್ಟ ಬರುವುದು ಬರುವುದೇ. ದೇವರು ಎಲ್ಲೆಲ್ಲಿ ಇದ್ದಾನೆ? ಉರಿಯುವ ಬೆಂಕಿಯಲ್ಲಿ ದೇವರಿದ್ದಾನೆ, ಹರಿಯುವ ಬೆಂಕಿ, ಆ ಹರಿಯುವ ನೀರಿನಲ್ಲಿ ದೇವರಿದ್ದಾನೆ, ನಮ್ಮ ಉಸಿರಿನಲ್ಲಿ ದೇವರಿದ್ದಾನೆ. ನನ್ನ ಉಸಿರು ಮೊನ್ನೆ ನಿಂತು ಹೋಗ್ತೈತೆ. ಮೊನ್ನೆ ಒಂದು 1.5 ಗಂಟೆ ಧಾರ್ಮಿಕ ಪ್ರವಚನ ಇತ್ತು ಮಂಗಳೂರಲ್ಲಿ, ಹೋಗಿದ್ದೆ. ಧಾರ್ಮಿಕ ಪ್ರವಚನ ಅಂದುಕೊಳ್ಳೋದು ಲಾಸ್ಟಿಗೆ ಕೊಡುದು, ಕೊನೆ ಕೊನೆ ಕೊಟ್ರು. ಮಾತಾಡ್ರು ಮಾತಾಡ್ರು ಮಾತಾಡ್ರು, ನಮಗೆ BP low ಆಯ್ತು. ಕತೆ ಹೆಚ್ಚಿಗೆ ಆಯ್ತು, ಇನ್ನೀಗ ಭಾಷಣ ಮಾಡ್ಲಿಕ್ಕೆ ಆಗುದಿಲ್ಲ, ಈಗ ಸ್ವಲ್ಪ ಬೆವರು ಬರ್ತಾ ಇತ್ತು, BP problem ಇರೋದ್ರಿಂದ. ಇದು ಹೆಚ್ಚಿಗೆ ಆಯ್ತು, ಇದು ಬಿದ್ದುಕೊಂಡು ಕೈ ಕಾಲಲ್ಲಿ ತಂಡಿ ಆಗ್ತಾ ಬರೋದು, BP low ಮದ್ದಿಲ್ಲ ಆಯ್ತಾ. ಎಲ್ಲಿವರೆಗೂ ತಲೆ ಬಿಸಿ ಆಯ್ತು. ಈಗ ಭಾಷಣ ಮಾಡೋದಾಗ 1.5 ಗಂಟೆ ಪ್ರವಚನ ಮಾಡ್ಕಲ್ಲ ಅಂತ ಹೇಳಿ ಅಲ್ಲೇ ಪಕ್ಕದಲ್ಲಿ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಗಂಟೆ ಬಣಕಾದ ಮಹಾಪೂಜೆ ಆಗ್ತೈತೆ 12 ಗಂಟೆಗೆ. ದೇವರೇ ಇವತ್ತೊಂದು ಒಪ್ಪಿಕೊಂಡ ಕಾರ್ಯಕ್ರಮ ಮುಗಿಸಿಕೊಡು ಅಂತ ಬೇಡಿಕೊಂಡೆ. ಒಂದೇ ಒಂದು ನಿಮಿಷದಲ್ಲಿ BP low ಅದು ಸರಿಯಾಗಿದೆ. 1.5 ಗಂಟೆ ಮಾತಾಡಿದ್ದೇನೆ. ಅದು ದೇವರಿದ್ದಾನೆ, ದೇವರು ಎಲ್ಲೆಲ್ಲೂ ಇದ್ದಾನೆ. ಮೊದಲು ನಾವು ಕೇಳುದು, ಪ್ರಶ್ನೆ ಇಡುವ ಮೊದಲೇ ಕೇಳುದು, ನಿಮ್ಮ ಮನೆಯಲ್ಲಿ ಭಜನೆ ಮಾಡ್ತೀರಾ? ಇಲ್ಲ. ಹಾಗಾದ್ರೆ ನೀವು ಮನೆಗೆ ಮಾಟವೇ ಆಗುದು, ಮಂತ್ರವೇ ಆಗುದು, ಕೃತಿಮವೇ ಆಗುದು. ಯಾರ ಮನೆಯಲ್ಲಿ ಕಂಚಿನ ತಾಳವನ್ನ ತಟ್ಟಿ ಭಜನೆಯನ್ನ ಮಾಡ್ತಾರೋ ಅವರ ಮನೆಗೆ ಮಾಟ ಮಂತ್ರ ಕೃತಿಮಾದಿ ದೋಷಗಳು ಬರುವುದಿಲ್ಲ. ಇದು ಶತಸಂಧಿತ. ಗೋಧುಳಿಯ ಲಗ್ನದಲ್ಲಿ ಆ ಮುಸ್ಸಂಜೆಯ ಹೊತ್ತಿನಲ್ಲಿ ಕಂಚಿನ ತಾಳವನ್ನ ತಟ್ಟಿ ಭಜನೆಯನ್ನ ಮಾಡಿ, ಯಾವ ಕಾರಣಕ್ಕೂ ಆ ಮನೆಗೆ ಮಾಟ ಮಂತ್ರ ಕೃತಿಮಾದಿ ದೋಷಗಳು ಬರಲ್ಲ. ಅಂತಹ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿನಿತ್ಯ.
ದಿನ ಶುಭ ದಿನ, ನಾಗರ ಪಂಚಮಿಯ ದಿವಸ ನಾಗಾನುಗ್ರಹ ಪ್ರಶಸ್ತಿ ಪ್ರದಾನ ಮಾಡಿದ್ದೇವೆ. ಇವತ್ತು ಭಕ್ತರೆಲ್ಲರೂ ಸಾವಿರಾರು ಜನ ಆಗಮಿಸಿ ಅನ್ನಪ್ರಸಾದ ಊಟ ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನು ಮುಂದೂ ಸಹ ಇಂಥ ಕಾರ್ಯಕ್ರಮ ಮಾಡಿಕೊಳ್ಳಬೇಕು ನಮ್ಮ ಆಸೆ. ಇನ್ನು ಆದಷ್ಟು ಹೆಚ್ಚು ಜನ ಬರಬೇಕು ಇಲ್ಲಿ ಕ್ಷೇತ್ರಕ್ಕೆ. ಅನ್ನಪ್ರಸಾದವನ್ನು ಎಲ್ಲರೂ ಊಟ ಮಾಡಿ ಅವರ ಕಷ್ಟವನ್ನು ನಿವಾರಣೆಯಾಗಿ ಆ ನಾಗಾನುಗ್ರಹ ಅವರಿಗೆ ಅನುಗ್ರಹಿಸಲಿ ಅಂತ ನನ್ನ ಮಾತು. ನಂಗೆ ಸಾಕು.